ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಪರಿಚಯ ಮಾಡ್ಬೋದು ಸರ್ ನಿಮ್ಮದು?
ನಾವು ನಾನು ಡಾಕ್ಟರ್ ಎಸ್ ಐ ಮೇತ್ರಿ ಅಂಥೇಳಿ, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಇಂಡಿ ತಾಲೂಕ ಲೋಕಲಲ್ಲೇ ನಾನು ಹೋಮಿಯೋಪತಿ ಹಾಸ್ಪಿಟಲಲ್ಲಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಸ್ಪೆಸಿಫಿಕ್ಕಾಗಿ ನಾವು ಕ್ಯಾನ್ಸರ್ ರೋಗಿಗಳನ್ನು ಇಲ್ಲಿ ಹೆಚ್ಚಾಗಿ ಟ್ರೀಟ್ಮೆಂಟ್ ಮಾಡ್ತೀವಿ. ಕ್ಯಾನ್ಸರ್ ಇವತ್ತಿನ ಜಗತ್ತಿಗೆ ಒಂದು ದೊಡ್ಡ ಸವಾಲಾಗ್ಯದ. ಹೆಂಗಂತಂದ್ರೆ, ಕ್ಯಾನ್ಸರ ಈಗ ನಮ್ಮ ಹತ್ರ ಒಂದು ಅಡ್ಮಿಟ್ ಪೇಷಂಟ್ ಅದ ಕ್ಯಾನ್ಸರ್ದು. ಅವ್ನಿಗೆ ಯಾವುದೇ ಒಂದು ಅಡ್ಕೆ ಹೋಳಿ ಚಟ ಇಲ್ಲ. ಒಂದು ಅಡ್ಕೆ ಹೋಳು, ಒಂದು ಸೋಪ್ ಏನೂ ಚಟ ಇಲ್ಲ. ಇವಾಗ ತಂಬಾಕ್ಲೆ ಬರ್ತದೆ, ಎಲ್ಲ ಬರ್ತದೆ, ಎಲ್ಲ ಆದ್ಮೇಲೆ ಪ್ರಿಕಾಷನ್ಸ್ ಬರ್ದಾರ. ಆದರೂ ಜನ ಅದನ್ನು ಬಿಡಲ್ಲ, ಮಾಡ್ತಾರೆ. ಆದ್ರೆ ಎಲ್ಲರಿಗೂ ಕ್ಯಾನ್ಸರ್ ಬಂದಿರಲ್ಲ. ಈ ನಂಬಲ್ಲಿ ಒಂದು ಪೇಷಂಟ್ ಅದ, ಅವ್ನಿಗೆ ಏನೂ ಏನೂ ಇಲ್ಲ, ಏನೂ ಯಾವುದು. ಅವ್ನು ಇಷ್ಟು ನಲ್ವತ್ತು ವಯಸ್ಸು, ನಲ್ವತ್ತೈದು ವಯಸ್ಸದ, ಇಲ್ಲಿವರೆಗೂ ಅವ್ನಿಗೆ ಯಾವುದೇ ಒಂದು ಹ್ಯಾಬಿಟ್ ಇಲ್ಲ. ಒಂದು ಅಡಿಕೆ ತಿನ್ನಲ್ಲ, ಎಲೆ ತಿನ್ನಲ್ಲ, ಸೋಪ್ ತಿನ್ನಲ್ಲ, ತಂಬಾಕಂತೂ ಇಲ್ಲೇ ಇಲ್ಲ. ಅಂಥವನಿಗೆ ಬ್ರೈನ್ ಕ್ಯಾನ್ಸರ್ ಇದೆ. ಸೊ ನಿಮ್ಗೆ ಸಿಂಪಲ್ಲಾಗಿ ನಾವು ಹೇಳ್ಬೇಕಂದ್ರೆ, ಕ್ಯಾನ್ಸರ ಕ್ಯಾನ್ಸರ್ದಾಗ ಎರಡು ನಮೂನಿ ಇರ್ತವೆ. ಒಂದು ಬಿನೈನ್ ಕ್ಯಾನ್ಸರ್, ಒಂದು ಮ್ಯಾಲಿಗ್ನೆಂಟ್ ಕ್ಯಾನ್ಸರ್. ಮೇಜರ್ಲಿ ಬಿನೈನ್ ಅಂತಂದ್ರೆ ಈಗ ಮೈಯೆಲ್ಲ ಗಂಟು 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 ಆಗಿರ್ತಾವೆ. ಈ ಶೇಂಗಾ ಬೇರಿಗೆ ಶೇಂಗಾ ಬೇರಿಗೆ ಇರ್ತಾವಲ್ಲ ಗಂಟು ಗಂಟ, ಆ ಥರ ಇರ್ತಾವೆ. ಮೈಯೆಲ್ಲ ಇರ್ತಾವೆ, ಸಣ್ಣಗಾಗಿ ಆಗಿ ದೊಡ್ಡ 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 ಆಗ್ತಿರ್ತಾವೆ. ಅದು ಒಂಥರ ಕ್ಯಾನ್ಸರ್. ಅದು ಬಿನೈನ್ ಅಂದ್ರೆ ಅದು ಅಷ್ಟು ಡೇಂಜರ್ ಅಲ್ಲ. ಅದರ್ಲಿಂದ ಆರೋಗ್ಯಕ್ಕೆ ಏನೂ ಹಾನಿಕರ ಇಲ್ಲ ಮತ್ತು ಜೀವಕ್ಕೇನು ಕುತ್ತಿಲ್ಲ. That is called benign. ಅದು ಭಯಂಕರ. ಈಗ ಕೆಲವೊಬ್ರ ಕಡೆ ಅದು ಪ್ರಾಕ್ಟೀಸ್ ಮೇಲೆ, ನಾಲೆಜ್, ಮಂದಿ ನಾಲೆಜ್ ಮೇಲೆ, ಡಾಕ್ಟರ್ ನಾಲೆಜ್ ಮೇಲೆ ಹೋಗ್ತದೆ. ಕೆಲವೊಬ್ರು ಆಪ್ರೇಷನ್ ಮಾಡ್ಕೊಂಡು ಬಿಡ್ತಾರೆ. ಯಾಕಂದ್ರೆ ಕಾಸ್ಮೆಟಿಕ್ ಪರ್ಪಸ್ ಅಂತೇಳಿ ಆಪ್ರೇಷನ್ ಮಾಡ್ಕೋತಾರೆ, ಏ ಇದು ಅಸಹ್ಯ ಕಾಣಿಸಕತ್ತದ ಅಂತೇಳಿ. ಯಾವಾಗ ಅದಕ್ಕೆ ಆಪ್ರೇಷನ್ ಮಾಡ್ಕೋಬೇಕಂತಂದ್ರೆ, ನಮಗೆ ಊಟ ಮಾಡೋದು ಮೇನ್ ಅದ. ಇಲ್ಲಿ ಗಂಟಾಯ್ತು, ಬಾಯಿನೇ ತೆಗಿಲಿಕ್ಕೆ ಬರಲ್ಲ ಅಂದಾಕ್ರೆ ಅದು ಆಪ್ರೇಷನ್ ಮಾಡ್ಬೇಕು. ಇಲ್ಲೆಲ್ಲೇ ಬೆನ್ನಾಗದಂದ್ರೆ ಅದಕ್ಕೆ ಆಪ್ರೇಷನ್ ಮಾಡಬಾರ್ದು. ಅಂದರೆ ಕಾಸ್ಮೆಟಿಕ್ ಪರ್ಪಸ್ ಅದನ್ನು ದಯವಿಟ್ಟು ಬಿನೈನ್ ಟ್ಯೂಮರ್ಸ್ ಅಂದರೆ ಲೈಪೋಮಾದ ಯಾವುದು ಆಪ್ರೇಟ್ ಮಾಡ್ಕೋಬೇಡ್ರಿ. ಸೊ ಒಂದು ಅದು ಬೆಳೀತಾ ಇರ್ತದೆ, ಅದು ನಿಮ್ಮದು ಜೆನೆಟಿಕಲಿನೂ ಬಂದಿರ್ತದೆ, ಅದ್ರ ಕಾರಣಗಳು ಭಾಳ. ಸೊ ನೆಕ್ಸ್ಟ್ ಬಂದು ಮ್ಯಾಲಿಗ್ನೆಂಟ್ ಕ್ಯಾನ್ಸರ್. ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಅಂದರೆ ಈಗ ಪ್ರೆಸೆಂಟ್ ನಮ್ಮ ಜಗತ್ತಿಗೆ ಮಾರಕ. It is life threatening, ಜೀವ ತಗೊಳ್ತದೆ. Majorly cause of death recent ಇದ್ರೊಳಗೆ ಇದು major portion of cause of ಡೆತ್ದೊಳಗೆ ಕ್ಯಾನ್ಸರ್ನು ಒಂದು. Next heart attack, cancer same by same. ನೀವೆಲ್ಲಿ ಹೋದ್ರು ನೋಡ್ರಿ, ಕ್ಯಾನ್ಸರ್ ಪೇಷಂಟ್ ಫೈಲ್. ನೀವು ಬಸ್ನಾಗ ಹೋರಿ, ಟ್ರೈನ್ನಾಗ ಹೋರಿ, ಫೈಲ್ ಹಿಡ್ಕೊಂಡು ಮಂದಿ ತಿರುಗಾಡ್ತಿರ್ತದೆ. ಸಣ್ಣ ಸಣ್ಣ ವಯಸ್ಸಿನಾಗ ಸಣ್ಣ ಸಣ್ಣ ಮಕ್ಕಳಿಗೆ ಇದು ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಇರ್ತದೆ. ಸೊ ಎರಡು cancer, benign and malignant. Benign ಏನು ಅಷ್ಟೊಂದು ತೊಂದರೆ ಮಾಡಲ್ಲ, ಜೀವಕ್ಕೆ ಹಾನಿ ಮಾಡಲ್ಲ, ಲೈಫ್ ಥ್ರೆಟ್ನಿಂಗ್ ಅಲ್ಲ. ಇದು ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಏನದ, ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ಲಿ ಜೀವ ಹೋಗ್ತದೆ.
ಮತ್ತು ಇದು ಕ್ಯಾನ್ಸರ್ಗೆ ಇಲ್ಲಿವರೆಗೂ ಎಲ್ಲಿ ನೀವು ನಾವು ಒಬ್ಬ- ಒಂದು ಯಾವುದೋ ಈಗ ನಾನು ಹೋಮಿಯೋಪತಿ ಡಾಕ್ಟ್ರ್ ಇದ್ದೀನಿ. ಈ ಅಲೋಪತಿ ಡಾಕ್ಟ್ರ್ ಅವ್ರದ್ದು ಏನದ ಅವ್ರು ಬೆಸ್ಟ್ ಮಾಡ್ತಾರೆ, ಆಯುರ್ವೇದಿಕ್ ಏನದ ಅವ್ರದ್ದು ಅವ್ರು ಬೆಸ್ಟ್ ಮಾಡ್ತಾರೆ. ಅವರು ಚಲೋ ಇಲ್ಲ, ನಾವು ಚಲೋ ಇದ್ದೀವಿ, ಇದು ಇಲ್ಲ. ಅಲ್ಟಿಮೇಟ್ಲಿ ಒಬ್ಬ ಡಾಕ್ಟ್ರಂದು ಗುರಿ ಏನಿರ್ಬೇಕಂತಂದ್ರೆ ಒಂದು ಮನುಷ್ಯನ ಉಳಿಸ್ಬೇಕು, ಹ್ಯುಮ್ಯಾನಿಟಿ ಅಂತ ಮನುಷ್ಯತ್ವ ಉಳಿಸ್ಬೇಕು. ಒಂದು ಯಾವುದೇ ನಿಮ್ಮ ಹತ್ರ ಪೇಷಂಟ್ ಬಂದರೆ ಅವನಿಗೆ ಆರಾಮ್ ಮಾಡಬೇಕು. ಅದು ಒಂದೇ ಬೇಸಿಕ್ ಕ್ರೈಟೇರಿಯಾ ಒಬ್ಬ ಡಾಕ್ಟ್ರಿಗೆ ಇರ್ಬೇಕಾದ ಅಷ್ಟೇ. ಬಟ್ ಈಗ ಏನದಂತಂದ್ರೆ ಈಗ ಅಲೋಪತಿದವ್ರು ಅವ್ರದ್ದು ಏನು ಕಲ್ತಾರ ಅವ್ರು ಅದೇ ಮಾಡ್ತಾರೆ. ಈಗ ನಾವು ಹೋಮಿಯೋಪತಿದೇವ್ರು ಏನು ಕಲಿತಿರ್ತೇವೆ ಅದೇ ಮಾಡ್ತೇವೆ, ಆಯುರ್ವೇದಿಕ್ದವ್ರು ಏನು ಕಲಿತಿರ್ತಾರೆ ಅದೇ ಮಾಡ್ತಾರೆ. ಬಟ್ ಎಲ್ಲನೂ ಆ, ಎಲ್ಲ ಮಾಡೋದು ಮಾನವ ಕಲ್ಯಾಣಕ್ಕಾಗಿ. ಆದರೆ ಈಗ ಸದ್ಯ ಹೇಳ್ಬೇಕಂತಂದ್ರೆ ಪೇಷಂಟ್ಗೆ ಪಬ್ಲಿಕ್ಕಿಗೆ ಹೆಂಗದಂದ್ರೆ ಕ್ಯಾನ್ಸರ್ ಬಂದದಂತಂದ್ರೆ ನಾನು ಉಳಿಯಲ್ಲ ಅಂತ ಫಸ್ಟ್ ಫೋಬಿಯಾ ಬಂದ್ಬಿಡ್ತದೆ. ಕ್ಯಾನ್ಸರ್ ಬಂದದಂದ್ರೆ ಈಗ ಭಾಳ ನಮ್ಮ ಹತ್ರ ಎಂಥವು ಪೇಷಂಟ್ ಬರ್ತಂದ್ರೆ ನನಗೆ ಪೇಷಂಟ್ಗಳು ಮೊದಲೇ ಹೇಳ್ತಾರೆ ರಿಲೇಟಿವ್ಸ್, ಸರ್ ಅವ್ರಿಗೆ ನೀವು ಪೇಷಂಟಿಗೆ ಕ್ಯಾನ್ಸರ್ ಅಂತ ಹೇಳ್ಬೇಡ್ರಿ, ಹೇಳಿದ್ರೆ ಆ ಪೇಷಂಟ್ ಸತ್ತು ಬಿಡ್ತಾರೆ ಅಂತ ಹೇಳ್ತಾರೆ. ಅದನ್ನು ನಾವು ಕನ್ಸಿಡರ್ ಮಾಡಲೇಬೇಕಾಗ್ತದೆ. ಯಾಕಂತಂದ್ರೆ ಅವ್ರು ಸೆನ್ಸಿಟಿವ್ ಇರ್ತಾರೆ, ಪೇಷಂಟ್ ಸೆನ್ಸಿಟಿವ್ ಇರ್ತದೆ. ಸೊ ಹಿಂಗಾಗಿ ಕ್ಯಾನ್ಸರ್ ಬಂದ ಕೂಡಲೇ ಸತ್ತೇ ಬಿಡ್ತದ, ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ ಅನ್ನೋದು ಭಾಳ ಫೋಬಿಯಾ ಅದ. ಆ ಫೋಬಿಯಾದಿಂದ ಮನುಷ್ಯ ಆಟೋಮೆಟಿಕ್ ಊಟ ಹೋಗ್ತದೆ, ಊಟ ಬಂದ್ ಆಗ್ತದೆ, ಎಲ್ಲ ಆಗ್ತದೆ, ಒಮ್ಮೆ ಮನುಷ್ಯ ಒಳಗೆ ಬಂದ್ಬಿಡ್ತದೆ. ಸೊ ಕ್ಯಾನ್ಸರ್ಗೆ ಹಂಡ್ರೆಡ್ ಪರ್ಸೆಂಟ್ ನಂಬಲ್ಲಿ ನೈಂಟಿ ನೈನ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಂಬಲ್ಲಿ ಟ್ರೀಟ್ಮೆಂಟ್ ಅದ. ಯಾವುದೇ ಕ್ಯಾನ್ಸರ್ ತೊಗೊಂಬರ್ರಿ, ಕ್ಯಾನ್ಸರ್ದಾಗ ಈ ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ದಾಗ ಸುಮಾರು ಅವ, ಸುಮಾರು ಪ್ರಕಾರ ಅವ. ನಮ್ಮ ಬಾಡಿ ಒಳಗೆ ಹಲ್ಲು ಬೇರೆ ಅದ, ಕೂದಲು ಬೇರೆ ಅದ, ಉಗುರು ಬೇರೆ ಅದ, ಚರ್ಮ ಬೇರೆ ಅದ, ಚರ್ಮ ಇಲ್ಲೇ ಬೇರೆ ಅದ, ಇಲ್ಲೇ ಬೇರೆ ಅದ. ಸೊ ಎಲ್ಲಿ ಆಗಿರ್ತದ ಆ ಹೆಸರು ಹಿಡ್ಕೊಂಡು ಆ ಸೆಲ್ ಹಿಡ್ಕೊಂಡು ಕ್ಯಾನ್ಸರ್ ಅಂತದಕ್ಕೆ ಅದು ವೆರೈಟಿ ತಳಿ ಬೇರೆ ಬೇರೆ ಕ್ಯಾನ್ಸರ್ ಆಗ್ತದೆ. ಅಂದ್ರೆ ಕ್ಯಾನ್ಸರ್ ಅನ್ನೋದು ಇರೋದು ಒಂದೇ ಗುಣಲಕ್ಷಣ. ಬಟ್ ಯಾವ ಜಾಗಕ್ಕೆ ಆಗ್ತದೆ ಅದು ಹಿಡ್ಕೊಂಡು ಕಿಡ್ನಿಗೆ ಐತೆ ಅಂದ್ರೆ ಕಿಡ್ನಿ ಕ್ಯಾನ್ಸರ್ ಆಗ್ತದೆ, ಬ್ರೇನ್ ಐತದ ಬ್ರೇನ್ ಟ್ಯೂಮರ್ ಅಂತ. ಇಟ್ಟೇ ಡಿಫ್ರೆನ್ಸ್. ಬ್ರೇನ್ ಆಗ್ಯದ ಬೇರೆ, ಕಿಡ್ನಿ ಆಗ್ಯದ ಬೇರೆ, ಇದಲ್ಲ. ಇದು ಕಾಮನ್ ಜನ್ರಲ್ ಆಗಿ ಹೇಳ್ಬೇಕಂತಂದ್ರೆ. ಸೊ ಫೋಬಿಯಾ ಏನಿರ್ತದೆ, ಕ್ಯಾನ್ಸರ್ ಬಂತಂದ್ರೆ ಸಾಯ್ತದ ಅಂತಂದು ಕನ್ಫರ್ಮ್ ಆದ ಬಳಿಕ ಪೇಷಂಟ್ ನಮ್ಮ ಹತ್ರ ಎಂಥವು ಅಂದ್ರೆ ಈಗ ನಮ್ಮ ಹತ್ರ ಆರಾಮಾಗಿರ್ತದೆ, ಸಾಯ್ತದಂತಂತ ತಂದು ಅಡ್ಮಿಟ್ ಮಾಡಿರ್ತಾರೆ, ಒಂದು ಹತ್ತು ಇಪ್ಪತ್ತು ದಿನ ಇಟ್ಟಿರ್ತೀವಿ, ಆರಾಮಾಗಿರ್ತದೆ. ಒಂದು ಮೇದಾಗ ಒಂದು ಉದಾಹರಣೆ, ಲಿವರ್ ಕ್ಯಾನ್ಸರ್ ಆಗಿ ಅವನು ಸ್ಪ್ಲೀನ ಲಂಗ ಇಡೀ ಹೊಟ್ಟೆ ಎಲ್ಲ ಹೊಟ್ಟೆಗೆ ಹೊಟ್ಟೆ ಒಳಗೆ ಎಷ್ಟು ಆರ್ಗನ್ಸ್ ಇರ್ತವೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ಯದ ಅವನಿಗೆ. ಅವನಿಗೆ ಇಷ್ಟು ಹೊಟ್ಟೆ ಉಬ್ಬದ, ಹಿಂಗೆ ಮಾಡಿ ಹಿಂಗೆ ಬಗ್ಗಲಿಗೆ ಬರಲ್ಲ, ಉಸುಲು ತೊಳಗೆ ಬರಲ್ಲ, ಹಿಂಗೆ ಬಗ್ಗಿದ್ರೆ ತೇಗ್ ಬರ್ತಿತ್ತು. ಅಂಥವು ನಮ್ಮಲ್ಲಿ ಇಪ್ಪತ್ತು ದಿನ ಅಡ್ಮಿಟ್ ಇದ್ದ. ಅಡ್ಮಿಟ್ ಇದ್ದವನಿಗೆ ಆರಾಮ ಮಾಡಿದೆ. ಅವನಿಗೆ ಬರೀ ಎರಡು ಮೂರು ದಿನದಾಗ ಸಹಿತನೂ ಒಯ್ರಂದಿರು. ಸೊ ಒಂದು ಇಪ್ಪತ್ತು ದಿನ ಬಿಟ್ಟು ಆರಾಮ ಮಾಡಿ ಕಳಿಸೀವಿ ನಾವು. ಬರೀ ನಾಲ್ಕು ದಿನದ ಆರಾಮ ಮಾಡಿ ಡಿಸ್ಚಾರ್ಜ್ ಮಾಡಿ ಮೆಡಿಸಿನ್ ನಾಲ್ಕೇ ದಿನ ಕೊಟ್ಟು ಫಾಲೋ ಅಪ್ ಅಂತ ಹೇಳಿದ್ವಿ. ಅಲ್ಲಿ ಊರಾಗ ಹೋದ್ಮೇಲೆ ಹಳ್ಳಿ ವಾತಾವರಣದಾಗ ಹೆಂಗಂದ್ರೆ, ಏ ಕ್ಯಾನ್ಸರ್ ಏನು ಕಡಿಮೆ ಆಗ್ತದ, ನೀ ಎಲ್ಲಿ ತೋರ್ಸಿದ್ರೆ ಏನು ನಾಲ್ಕು ದಿನ ಅಟ್ಟೆ ರೊಕ್ಕ ಇರ್ತಾರೆ ಬಿಡ್ತಾರೆ, ಕ್ಯಾನ್ಸರ್ ಕಮ್ಮಿ ಆತತ್ ಹಿಂಗೆ ಮಾತು ಬಂದು ಬಿಡ್ತಾವೆ ಕಟ್ಟಿ ಮೇಲೆ ಕೂತ ಮೇಲೆ. ಆ ಪೇಷಂಟ್ ಬ್ಯಾಡ್ಲಕ್ಕೆ ಹೊಳಿ ಬರಲೇ ಇಲ್ಲ ಅವ.
ಈ ನಮ್ಮ ಜಿಲ್ಲೆದಾಗ ದೊಡ್ಡ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಮೆಡಿಕಲ್ ಕಾಲೇಜ್ ಎಲ್ಲ ಇದ್ದಲ್ಲ, ಅಂತಲ್ಲಿ ಅವನಿಗೆ ನಾಲ್ಕು ದಿನದಾಗ ಸಹಿತ ನಂದವ. ನಮ್ಮಲ್ಲಿ ಇಪ್ಪತ್ತು ದಿನ ಅಡ್ಮಿಟ್, ಹದಿನೆಂಟು ದಿನದಿಂದ ಇಪ್ಪತ್ತು ದಿನ ಇದ್ದವ. ನಾವು ಆರಾಮ್ ಮಾಡಿ ಕಳಿತೀವಿ, ನಾಲ್ಕು ದಿನ ಮೆಡಿಸಿನ್ ಕೊಟ್ಟು ಕಳಿತೀವಿ, ಹೊಳ್ಳಿ ಬರಲೇ ಇಲ್ಲ. ಅವ ಮೂರುವರೆ ತಿಂಗಳು ಆದ ಬಳಕ ಮನೆಗೆ ಸತ್ತಾನೆ. ಮೂರುವರೆ ತಿಂಗಳು ಆದ ಬಳಕ. ಮತ್ತು ನಾಲ್ಕು ದಿನ ಐದು ದಿನ ಸಹ ಮೂರುವರೆ ತಿಂಗಳು ಬದುಕದೆ ಹಂಗೆ ಕ್ವಶನ್ ಬರ್ತದಲ್ಲ. ಅವ ಕಂಟಿನ್ಯೂ ನಾಲ್ಕು ದಿನ ಇದು ನಮ್ಮಲ್ಲಿ ಫಾಲೋಅಪ್ ಇತ್ತಂದ್ರೆ ಅವ ಇರ್ತಿದ್ದ. ಸೊ ಫರಕ್ ಇಟ್ಟೆ ಅದ. ಮೆಡಿಸಿನ್ಸ್ದು ಅಲೋಪತಿದು ಒಳ್ಳೇದದ, ಹೋಮಿಯೋಪತಿದು ಒಳ್ಳೇದದ, ಆಯುರ್ವೇದಿಕ್ದು ಒಳ್ಳೇದ. ಯಾವ್ಯಾವ ಜಡ್ಡಿಗೆ ಎಲ್ಲೆಲ್ಲಿ ಕುಡ್ಬೇಕು ಅನ್ನೋದು ಇದು ಅದು ಯಾವ ಜಡ್ಡಿಗೆ ಯಾವ ಮೆಡಿಸಿನ್ ಸೂಕ್ತ ಅನ್ನೋದು. ಈಗ ಒಂದು ಊರದ, ಒಂದು ಊರಿಗೆ ಹತ್ತು ಹಾಳು ಹಾದಿ ಇರ್ತಾವೆ. ಯಾವ ಹಾದಿಲಿ ಹೋದ್ರೆ ನೀವು ಸರಿಯಾಗಿ ಹೋಗ್ತೀರಿ, ಚೆನ್ನಾಗಿ ಹೋಗ್ತೀರಿ, ಸ್ಪೀಡಾಗಿ ಹೋಗ್ತೀರಿ, ನಿಮ್ಮದು ಟಾರ್ಗೆಟ್ ಏನು ರೀಚ್ ಆತ ಅನ್ನೋದು ಲೆಕ್ಕ. ಈಗ ನಮ್ಮಲ್ಲಿ ಕಿಡ್ನಿ ಸ್ಟೋನ್ ಅದ, ನಾವು ಕಿಡ್ನಿ ಸ್ಟೋನ್ ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ಮ್ಯಾಲೆ ಟ್ರೀಟ್ಮೆಂಟ್ ಮಾಡೀವಿ ಕಿಡ್ನಿ ಸ್ಟೋನ್. ನಾವು ಪೇಷಂಟ್ ಕೈನೂ ಹಚ್ಚಲ್ಲ. ಕಿಡ್ನಿ ಸ್ಟೋನ್ ಅಂತ ಪೇಷಂಟ್ಗಿಂತ ಡಾಕ್ಟ್ರಿಗಿಂತ ಪೇಷಂಟ್ಗೆ ಅನುಭವ ಹೆಚ್ಚಿರ್ತದೆ. ಯಾಕಂತಂದ್ರೆ ಕಿಡ್ನಿ ಸ್ಟೋನ್ದೊಳಗೆ ಈ ಕಾಮನ್ ನಮ್ಮ ಏರಿಯಾದಾಗ ಬಿಸಿಲದ, ಅದಕ್ಕೆ ಆತದ, ನೀರು ಕಡಿಮೆ ಕೊಡಿ, ಇವೆಲ್ಲ ತಪ್ಪ. ನಮ್ಮಲ್ಲಿ ಮೇನ್ ಎಲ್ಲ ಬಸ್ ಸ್ಟ್ಯಾಂಡ್ ಒಳಗೆ ಏನು ನಮ್ಮದು ಇದು ಮೂತ್ರಾಲಯಗಳು ಇರ್ತಾವಲ್ಲ, ಅಲ್ಲಿದಿಂದ ಮೆಜಾರಿಟಿ ಇನ್ಫೆಕ್ಷನ್ ಕಿಡ್ನಿಗೆ ಬರ್ತದೆ. ಕಾಲ್ಮಡಿ ಜಾಗಕ್ಕೆ ಬಂದು ಅಲ್ಲಿದಿಂದ ಮ್ಯಾಲದು ಇನ್ಫೆಕ್ಷನ್ ಸ್ಪ್ರೆಡ್ ಆಕೋತ ಹೋಗಿ ಕಿಡ್ನಿದಾಗ ಹೋಗಿ ಕಿಡ್ನಿದೊಳಗಿಂದ ಸೆಲ್ಲ ಟಿಶ್ಯೂನೇ ಚೇಂಜ್ ಮಾಡಿಬಿಡ್ತದೆ. ಟಿಶ್ಯೂ ಚೇಂಜ್ ಮಾಡ್ತದೆ ಅಂತಂದ್ರೆ ಹೆಂಗೆ ಆಗ್ತದೆ ಟಿಶ್ಯೂ ಚೇಂಜ್ ಅಂದ್ರೆ ನಮ್ಮ ನಿಮ್ಮ ಭಾಷೆ ತಿಳಿಲಿಕ್ಕೆ ತಿಳ್ಕೊಳಕ್ಕೆ ಹೇಳ್ತೀನಿ. ಈ ನಾಲ್ಗೆ ಬಂತು ಅಂದ್ರೆ ಒಂಥರ ಬೇರೆ ಆಗ್ತದೆ, ನಮ್ಗೆ ಊಟ ಮಾಡೋದು ಬಾಯಿ ತಿರುಗಾಡೋದನ್ನು ಚೇಂಜ್ ಆಗಿಬಿಡ್ತದೆ. ತುಟಿಗೆ ಇಲ್ಲಿ ಒಳಗೆ ಎಲ್ಲರ ಆಯ್ತಂದ್ರೆ ಗಾಯ ಆಯ್ತಂದ್ರೆ ಹೆಂಗೆ ನಾವು ಊಟ ಮಾಡೋದು, ನಾವು ಮ್ಯಾಸ್ಟಿಕೇಶನ್ ನಮ್ಮದು ಪದ್ಧತಿ ಬಾಯಿ ಆಡ್ಸೋದೇ ಚೇಂಜ್ ಆಗ್ತದೆ. ಹಂಗೆ ಕಿಡ್ನಿ ಒಳಗೆ ಹೋಗಿ ಕಿಡ್ನಿ ಸೆಲ್ಸ್ ಡ್ಯಾಮೇಜ್ ಆಗಿ ಡ್ಯಾಮೇಜ್ ಆಗಿ ಅಲ್ಲಿ ಒಂಥರ ಸ್ಕಾರ್, ಈಗ ಗಾಯ ಆಗಿ ಮಾಯಿದ ಬಳಿಕ ಮೊದ್ಲಿನ ಚರ್ಮಿನಂಗೆ ಹಂಗೆ ಇರಲ್ಲ, ಗಾಯ ಗಾಯನೇ ಬೇರೆನೇ ಇರ್ತದೆ. ಆ ಥರ ಕಿಡ್ನಿ ಒಳಗೆ ಪರ್ಮನೆಂಟ್ ಚೇಂಜ್ ಬಂದುಬಿಡ್ತದೆ. ಪರ್ಮನೆಂಟ್ ಚೇಂಜ್ ಬರ್ತದಂದ್ರೆ ಕಿಡ್ನಿ ಕೆಲಸ ಏನಂತಂದ್ರೆ ರಕ್ತ ಸೋಸೋದು, ರಕ್ತ ಸೋಸೋದು ಕಿಡ್ನಿ ಕೆಲಸ. ನಮ್ಮದು ಒಂದು ದಿನಕ್ಕೆ ಒಂದು ಕಿಡ್ನಿ ಎರಡು ನೂರು ಲೀಟ್ರ್ ಬ್ಲಡ್, ನಮ್ಮದೇ ಬ್ಲಡ್ ಹೊಳ್ಳೆ ಹೊಳ್ಳೆ ಸೋಸ್ತದೆ. ಅಂದರೆ ಎರಡು ಕಿಡ್ನಿ ಅಂತಂದ್ರೆ ನಾಲ್ಕುನೂರು ಲೀಟ್ರ್ ಆಯ್ತು. ನಾಲ್ಕುನೂರು ಲೀಟ್ರ್ ಸೋಸ್ಬೇಕಂತಂದ್ರೆ ಕಿಡ್ನಿ ಕೆಲ ಕರೆಕ್ಟಾಗಿ ಇದು ಒಳಗೆ ಇನ್ಫೆಕ್ಷನ್ ಆಗಿ ಅದು ಪರ್ಮನೆಂಟ್ ಚೇಂಜಸ್ ಬಂತಂದ್ರೆ ಸೋಸಾಳಾಗ ಅದು ಕಚರ ಹಿಡ್ಲಿಕ್ಕೆ ಚಾಲು ಮಾಡ್ತದೆ. ಇವು ಫಾಸ್ಫೇಟ್, ಅಮೋನಿಯಮ್ಮ, ಕ್ಯಾಲ್ಸಿಯಮ್ ಇವೆಲ್ಲ ಹಿಡ್ಲಿಕ್ಕೆ ಚಾಲು ಆಗ್ತವೆ. ನೀವೇನು ಮಾಡ್ತೀರಿ, ಅದು ಎದ್ರದದ ಸ್ಟೋನ ಆಕ್ಸಲೇಟ್ ಸ್ಟೋನ್ ಅದ, ಫಾಸ್ಫೇಟ್ ಸ್ಟೋನ್ ಅದ, ಕ್ಯಾಲ್ಸಿಯಂ ಸ್ಟೋನ್ ಅದ. ಸ್ಟೋನ್ ಯಾಕೆ ಐತೆ ಅನ್ನೋದು ವಿಚಾರ ಮಾಡಲ್ಲ. ಸ್ಟೋನ್ ಯಾಕೆ ಹೆಂಗೆ ತೆಗೆಯೋದು, ಯಾವ ಸ್ಟೋನ್ ಅದು. ಅದರಿಂದ ನೀವು ಟೊಮೆಟೊ ತಿನ್ಬೇಡ್ರಿ, ಬದ್ನಿಕಾಯಿ ತಿನ್ಬೇಡ್ರಿ, ಉಳ್ಳಾಗಡ್ಡಿ ಯಾವುದು ಕ್ಯಾಬೇಜ್ ತಿನ್ಬೇಡ್ರಿ, ಇದೆಲ್ಲ ತಪ್ಪ. ನೀವು ಎಲ್ಲಿ ತನಕ ಒಳಗಿಂದ ಅದನ್ನು ಕರೆಕ್ಷನ್ ಮಾಡಲ್ಲ ಅಲ್ಲಿ ತನಕ ನಿಮ್ಮ ಕಲ್ಲ ಆಗ್ತವೆ. ನಮ್ಮಲ್ಲಿ ಕಿಡ್ನಿ ಸ್ಟೋನ್ ನಾಲ್ಕು ತಿಂಗಳದಾಗ ಒಳಗೆ ರಿಪೀಟ್ ಆಗೋ ಪೇಷಂಟ್ಗಳು ಅವ.
ಆರು ತಿಂಗ್ಳದಾಗ ಆಗವ, ಐದು ವರ್ಷಕ್ಕೊಬ್ರಿಗೆ ಆಗವ. ನಮ್ಮಲ್ಲಿ ಭಾಳ ಮಂದಿ ಬರ್ತಾರೆ, ನಾವು ಹೇಳ್ತೀವಿ ಅವ್ರಿಗೆ ಬರ್ರಿ ಹೊಳ್ಳಿ ಬರ್ರಿ, ಅದು ಒಂದೇ ತಿಂಗಳದಾಗ ಆರಾಮಾಗಿ ಹೋಗಿರ್ತದೆ. ಎರಡೆರಡು ತಾಸ್ನಾಗ ನಮ್ಮಲ್ಲಿ ಕಿಡ್ನಿ ಸ್ಟೋನ್ ಹೊರಗೆ ಬರ್ತಿದ್ದಾವೆ. ಎಷ್ಟೋ ಪೇಷಂಟ್ ಒಳಗೆ ಸ್ಟೆಂಟ್ ಹಾಕೊಂಡು ಬಂದಿರ್ತಾರೆ ನಮ್ಮಲ್ಲಿ, ಆ ಕಡೆ ಬಾಗಲಕೋಟೆ ಬೀಳಿ ಕಡೆ ನಮ್ಮ ಬಿಜಾಪುರದ ಒ ಪಿ ಡಿ ಇದೆ, ಅವ್ರ ಸ್ಟೆಂಟ್ದಾಗಿಂದ ಕಲ್ಲುಗಳು ಹೊರಗೆ ಬಿದ್ದಾವೆ. ಸೊ ನಾಲ್ಕು ತಾಸು ಎರಡು ತಾಸು ಮೂರು ತಾಸ್ನಾಗೂ ಹೊರಗೆ ಬಿದ್ದಿರ್ತಾವೆ. ಸೊ ಕಿಡ್ನಿ ಸ್ಟೋನ್ ನಾವು ಬೀಳೋದು ಮ್ಯಾಟ್ರ್ ಅಲ್ಲ, ಬಿದ್ದೇ ಬೀಳ್ತಾವೆ. ಭಾಳ ನಮ್ಮ ಕಡೆ ಎಲ್ಲ ಈ ಗಿಡಮೂಲಿಕೆಗಳು ಕೊಡ್ತಾವೆ, ಅದಕ್ಕೂ ಬೀಳ್ತವೆ. ಬೀಳ್ತಾವಂದ್ರೆ ನಾವು ಭಾರಿ ಡಾಕ್ಟ್ರ್ ಅಂತಲ್ಲ, ಗಿಡಮೂಲಿಕೆದಿಂದ ಬೀಳ್ತವೆ. ಬಟ್ ಹೊಳ್ಳೆ ಆಗಬ್ಯಾಡ್ದು ಯಾಕೆ ಆತವ, ಯಾಕೆ ಆತವ ಅಂದ್ರೆ ಕಾರಣ ಅದು ಕಿಡ್ನಿ ಒಳಗೆ ಪರ್ಮನೆಂಟ್ ಚೇಂಜಸ್ ಆಗಿರ್ತಾವೆ, ಅದೆಲ್ಲ ಹಿಂಗೆ ಹಿಡ್ಕೋತಿರ್ತದೆ, ಅದೆಲ್ಲ ತೂತು ಸಣ್ಣಾಗಿರ್ತಾವೆ, ಹಿಡ್ಕೋತಿರ್ತದೆ ಕಚರ. ಸೊ ಅದನ್ನು ನಾರ್ಮಲಾಗಿ ಬತ್ತು ಅಂತಂದ್ರೆ ಹೆಲ್ದಿ ಮನುಷ್ಯಾಗ ಹೆಂಗೆ ಇರ್ತಾವೆ, ಅವ್ನಿಗೆ ಯಾಕೆ ಸ್ಟೋನ್ ಆಗಲ್ಲ, ನಮಗೆ ಯಾಕೆ ಆತವ ಡಿಫ್ರೆನ್ಸ್ ಅನ್ನೋದು. ಸ್ಟೋ ಅವು ತೂತು ನಾರ್ಮಲಾಗಿ ಬಂತಂದ್ರೆ ಅದು ಕಿಡ್ನಿ ಸ್ಟೋನ್ ಆಗಲ್ಲ. ಅದು ಆಗ್ಬೇಕಂತಂದ್ರೆ ನೀವು ಕನಿಷ್ಠ ಹೋಮಿಯೋಪತಿದಾಗ ಆರು ತಿಂಗಳ ಎಂಟು ತಿಂಗಳ ಒಂದು ವರ್ಷ ಹಿಂಗೆ ತೊಗೊಂಡ್ರೆ ಅಂದ್ರೆ ನಿಮ್ಗೆ ಹತ್ತು ಇಪ್ಪತ್ತು ವರ್ಷ ಲೈಫ್ ಟೈಮ್ ಕಲ್ಲಾಗಲ್ಲ. ಇದು ಮೇನ್. ಭಾಳ ಮಂದಿಗೆ ಏನದ ಸಜೆಷನ್ ಭಾಳ ಮಂದಿ ಕೊಡ್ತಾರೆ, ಒಪಿನಿಯನು ಭಾಳ ಮಂದಿ ಬರ್ತವೆ, ಮತ್ತು ಪ್ರಾಕ್ಟೀಸ್ನು ಭಾಳ ನಮೂನೆ ಇರ್ತವೆ. ಸಿಂಪಲ್ ನಮ್ಮ ಹೋಮಿಯೋಪತಿದೊಳಗೆ ನಿಮ್ಗೆ ಒಂದು ದಿನದಾಗ ಎರಡು ದಿನದಾಗ ಒಂದು ವಾರನಾಗ ಕಿಡ್ನಿ ಸ್ಟೋನ್ ಹೋಗ್ತವೆ. ಸೊ ವಿಷಯ ಡೈವರ್ಟ್ ಆಯ್ತು, ನಾವು ಕಿಡ್ನಿ ಸ್ಟೋನಿಗೆ ಬಂದೇವಿ. ಆ್ಯಕ್ಚುಲಿ ಇರೋದು ಕ್ಯಾನ್ಸರ್ದು. ಸೊ ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ದು
ಸರಿ ಸರ್, ಇದಕ್ಕೆ ಇದು ಕಿಡ್ನಿ ಸ್ಟೋನಿಗೆ ಕಾ ಮೇನ್ ಕಾ ಸರ್ವೇ ಸಾಮಾನ್ಯ ಕಾರಣ ಏನು, ಮತ್ತೆ ಅದಕ್ಕೇನಾದರೂ ಪರಿಹಾರ ಮನೆ ಮದ್ದು ಅನ್ನೋದು ಏನಾದರೂ ಇದೆ?
ಹಾಂ ಕಿಡ್ನಿ ಸ್ಟೋನಿಗೆ ನೋಡ್ರಿ, ಸರ್ವೇ ಸಾಮಾನ್ಯ ಕಾಮನ್ ಅಂತ ಅನ್ನೋದು ನಮ್ಮ ಜನವಳಿಕೆ ಜನಗಳ ಬಲ್ಲಿ ತಪ್ಪು ಕಲ್ಪನೆ ಅದು.
ಹ್ಮ್
ಏನಂತಂದ್ರೆ ಇಲ್ಲಿ ಬಿಸಿಲು ಹೆಚ್ಚದ, ಬಿಸಿಲಿಗೆ ಆಗ್ತದೆ. ನೀವು ಜಾಸ್ತಿ ಕ್ಯಾಬೇಜ್ ತಿಂತೀರಿ, ಟೊಮೆಟೊ ತಿಂತೀರಿ, ನಿಮಗೆ ಈ ಥರ ಸ್ಟೋನ್ ಆಗ್ತದೆ, ಎಲ್ಲ ತಪ್ಪು ನಿಮ್ಗೆ ಹೇಳೋದಲ್ಲ. ಮೇನ್ ನಮ್ಮಲ್ಲಿ ಎಲ್ಲ ಕಡೆ ಇರೋ ಬಸ್ ಸ್ಟ್ಯಾಂಡ್ದೊಳಗೆ ಮೂತ್ರ ಮೂತ್ರ ನಾವೇನು ಮಾಡ್ಲಾಕತ್ತೀವಿ, ಇವ್ರಿ ಟಾಯ್ಲೆಟ್, ಸಾರ್ವಜನಿಕ ಮೂತ್ರಾಲಯಗಳಲ್ಲಿ ಅದು ನೀವು ನೋಡಿರಿ, ನೀವೇ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರ್ತದೆ.
ಸಾರ್ವಜನಿಕ.
ನಾ ಡಾಕ್ಟ್ರ್ ಇದ್ದು ನಾನು ಎಷ್ಟೋ ಸರಿ ಬಸ್ ಸ್ಟ್ಯಾಂಡ್ನಾಗ ಟಾಯ್ಲೆಟ್ಗೆ ಹೋಗೀನಿ.
ಹ್ಮ್
ಬಟ್ ಏನದಂತಂದ್ರೆ ನೀವು ಅಲ್ಲಿ ಹೋದ್ರೊಳಗೆ ಮುಖ ಮುಚ್ಕೊಂಡು ಉಸುಲು ತೊಗೊಳ್ಳೋದೇ ಯುರಿನ್ ಮಾಡಿ ಬರ್ತೀರಿ.
ಹ್ಮ್
ಅಂದ್ರೆ ಅಷ್ಟೊಂದು ಘಾಟ್ ಇರೋದು ನಮ್ಮ ಮೂಗಿಗೆ. ಬಟ್ ನಾವು ಕಾಲ್ಮಡಿ ಮಾಡೋದು ನಮ್ಮ ಜಾಗ ಅಲ್ಲಿ ಹತ್ರನೇ ಇರ್ತದೆ. ಸೊ ಡೈರೆಕ್ಟ್ ಇನ್ಫೆಕ್ಷನ್ ಅಲ್ಲೇ ಎಂಟ್ರಿ ಆಗ್ತದೆ ನಮ್ಮ ಬಾಡಿದಾಗ.
ಹ್ಮ್ ಹ್ಮ್
ನಮ್ಮ ಬಾಡಿದಾಗ ಎಂಟ್ರಿ ಆಗಿ ಅದು ಕಾಲ್ಮಡಿ ಮೂತ್ರ ಯುರೇತ್ರ ಮುಖಾಂತರ ಕಿ ಬ್ಲ್ಯಾಡ್ರಿಗೆ ಬಂದು, ಬ್ಲ್ಯಾಡ್ರದಿಂದ ಯುರೇಟ್ರದಿಂದ ಕಿಡ್ನಿಗೆ ಬಂದು, ಕಿಡ್ನಿದೊಳಗೆ ಅದು ಡ್ಯಾಮೇಜ್ ಮಾಡ್ಲಿಕ್ಕೆ ಚಾಲು ಆಗ್ತದೆ. ಇದು ಮೂಲ ಸೈಂಟಿಫಿಕಲಿ ಮೆಡಿಕಲಿನೇ ನಿಮ್ಗೆ ಇದು ಹಿಂಗೆ ಆಗೋದು.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಇದು ನನ್ನ ಅನುಭವದಾಗ ಈ ಈ ಜನಗಳಿಗೆ ತಿಳ್ಲಿಕ್ಕೆ ತಿಳ್ಕೊಳ್ಳಂಗೆ ಹೇಳಕ್ಕೆ ನಾನು ಮಾಡಿದ್ದ ಹಾದಿ ಇದು.
ಹ್ಮ್
ಸೊ ಈಗ ಅದು ನೀವು ಯಾವುದೇ ಪಥ್ಯ ಮಾಡೋದ್ರಿಂದ ಏನೂ ಸಂಬಂಧ ಇಲ್ಲ, ಆಗ್ತಾನೆ ಇರ್ತಾವೆ. ಯಾಕಂದ್ರೆ ಒನ್ಸ್ ಅಲ್ಲಿ ಇದು ಡೆವಲಪ್ ಆಗಿಬಿಟ್ಟಿರ್ತದೆ, ಕಿಡ್ನಿ ಒಳಗೆ ಸೆಲ್ಸ್ ಡೆಲೋ ಡೆವಲಪ್ ಆಗಿಬಿಡ್ತಾವೆ, ಅಂದ್ರೆ ಚೇಂಜ್ ಆಗಿಬಿಡ್ತದೆ, ಅದು ಹೊಳ್ಳೆ ಆಗಲ್ಲ.
ಹ್ಮ್
ಈಗ ಎಲ್ಲರೂ ಸರ್ ಸಾರ್ವಜನಿಕ ಮೂತ್ರಾಲಯದ ಬಸ್ ಸ್ಟ್ಯಾಂಡ್ದಾಗ ಹೋಗ್ತಾರೆ, ಎಲ್ಲರಿಗೆ ಯಾಕೆ ಕಲ್ಲಾಗಲ್ಲ, ಕೆಲವೊಬ್ಬರಿಗೆ ಯಾಕೆ ಆತದ? ಎಸ್, ಇದು ಕ್ವಶನ್ ಕರೆಕ್ಟ್. ಹೆಂಗೆ ಕೆಲವೊಬ್ರಿಗೆ ಆತಂದ್ರೆ ಅವ್ರವ್ರದ್ದು ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇಮ್ಯುನಿಟಿ ಕಮ್ಮಿ ಇತ್ತಂದ್ರೆ ಅವ್ರು ಜಲ್ದಿ ಆಗಿಬಿಡ್ತದೆ. ಈಗ ಈ ಸತಿ ನಮ್ಮ ರೂಮ್ನಾಗ ಎಷ್ಟು ಬೇಕಷ್ಟು ವೈರಾಣುಗಳು, ವೈರಸ್ ಅವ, ಬ್ಯಾಕ್ಟೀರಿಯಾ ಅವ, ಟಿ ಬಿದು ಎಲ್ಲ ಅವ. ಎಲ್ಲ ಟಿ ಬಿದು ಇದ್ರು ನಮಗೆ ಯಾಕೆ ಟಿ ಬಿ ಆಗಲ್ಲ? ನಾವು ಸ್ಟೇಬಲ್ ಇದ್ದೀವಿ, ಸ್ಟ್ರಾಂಗ್ ಇದ್ದೀವಿ. ಅದೇ ಟಿ ಬಿನೇ ಒಳಗೆ ಬ್ಯಾಕ್ಟೀರಿಯಾ ಹೋಗ್ತಾ ಹೊರಗೆ ಬರ್ತದೆ, ಯಾಕಂದ್ರೆ ನಮ್ಮ ಶರೀರ ಹಿಡ್ಕೊಳ್ಳಲ್ಲ ಅದು. ನಾವು ಯಾವಾಗ ವೀಕ್ ಆಗ್ತೀವಿ, ಯಾವಾಗ ಮೆಂಟಲಿ ಸ್ಟ್ರೆಸ್, ಯಾವಾಗ ಡಿಸ್ಟರ್ಬ್ ಆಗ್ತದೆ, ಅವಾಗ ಮಾತ್ರ ಇವೆಲ್ಲ ರೋಗಗಳು ನಮ್ಮನ್ನು ಆವರಿಸ್ಕೋತವೆ. ಅದೇ ಥರ ಕಿಡ್ನಿ ಸ್ಟೋನ್ ಎಲ್ಲರಿಗೂ ಯಾಕಾಗಲ್ಲ? ಎಲ್ಲರೂ ಜನರಲ್ ಟಾಯ್ಲೆಟ್ ಯೂಸ್ ಮಾಡೋದು ಎಲ್ಲರಿಗೂ ಯಾಕಾಗಲ್ಲ, ಕೆಲವೊಬ್ಬರಿಗೆ ಯಾಕೆ ಆಗ್ತದಂದ್ರೆ ಅವ್ರವ್ರದ್ದು ರೋಗ ನಿರೋಧಕ ಶಕ್ತಿ ಮೇಲೆ ಹೋಗ್ತದೆ ರೀ. ಸೊ ಇದು ಕಿಡ್ನಿ ಸ್ಟೋನಿಂದು. ಆಮೇಲೆ ನಮ್ಮಲ್ಲಿ liver stone, gall bladder stone ನಿಮ್ಮ ಮೂರರಿಂದ ನಾಲ್ಕು ತಿಂಗಳದಾಗ ಇಲ್ಲಿ ಇಲ್ಲಿ ಒಂದು ಅದ ನೋಡ್ರಿ. ಇದು ಇದು ಒರಿಜಿನಲ್ಲೇ ಅದ, ಇದು ಒರಿಜಿನಲ್ ಫಾರ್ಮ್ ಫೈಲ್ ಅದ. ಇದು ನೋಡ್ರಿ, ಇದು ಇದು ನೀವು ಬೇಕಂದ್ರೆ ಈ ಪೇಷಂಟ್ ನಮ್ಮಲ್ಲಿ ಬರೋಕ್ಕಿಂತ ಮುಂಚೆ ಇದು ಸ್ವಲ್ಪ ಫೋಕಸ್ ಮಾಡಿ ತೋರಿಸ್ರಿ. ಇದು ನೋಡ್ರಿ, ಇದು ರಿಪೋರ್ಟ ಜುಲೈದಾಗ ಅದ, ಜುಲೈ ಮೂವತ್ತೊಂದು. ಇದು ಇದು ಗಾಲ್ ಬ್ಲ್ಯಾಡರ್ ಸ್ಟೋನ್ ಆರು ಪಾಯಿಂಟ್ ಐದು ಅದು, ಸಿಕ್ಸ್ ಪಾಯಿಂಟ್ ಫೈವ್. ಇವ ಜುಲೈದಾಗ ಇಲ್ಲಿ ಸ್ಕ್ಯಾನಿಂಗ ಸೆಲ್ಫ್ ಮಾಡ್ಕೊಳಣ. ಆಮೇಲೆ ಇದು ನಮ್ಮ ಬಲ್ಲಿ ಯಾವಾಗ ಬಂದ ಅಂದ್ರೆ ಇದ್ರ ಜೊತೆ ರೈಟ್ ಕಿಡ್ನಿದಾಗ ಸ್ಟೋನ್ ಇಲ್ಲ, ಎಡ್ಕಿನ ಕಿಡ್ನಿದಾಗ ಸ್ಟೋನ್ ಅದ. ಸೊ ಈ ಪೇಷಂಟ್ ನಂಬಲ್ಲಿ ಇದು ಜುಲೈದಾಗ ಸ್ಕ್ಯಾನಿಂಗ್ ಮಾಡಿಕೊಂಡು ಅಕ್ಟೋಬರ್ದಾಗ ನಂಬಲ್ಲಿ ಬಂದಾನ. ಅಕ್ಟೋಬರ್ದಾಗ ಬಂದಾನ, ನಾವು ಒಂದು ತಿಂಗಳು ಕೊಟ್ಟಿವಿ ಅಕ್ಟೋಬರ್ದು. ಇದು ನಡುವೆ ಸ್ವಲ್ಪ ಅವನಿಗೆ ಪೈಲ್ಸ್ ಸಮಸ್ಯೆ ಇತ್ತು, ಅದರದ್ದು ಔಷಧ ಕೊಟ್ಟಿವಿ. ಮುಂದೆ ನವೆಂಬರ್ದಾಗ ಒಮ್ಮೆ ಬಂದಾನ, ಮುಂದೆ ಬಂದೇ ಇಲ್ಲ, ಎರಡೇ ಎರಡು ತಿಂಗಳು ಬಂದಾನ. ಮತ್ತು ನಂಬಲ್ಲಿ ಯಾವಾಗ ಆರು ತಿಂಗಳು ಬಿಟ್ಟು ಮೇದಾಗ ಬಂದಾನ. ಮೇದಾಗ ಬಂದರೆ ನಾನು ಸ್ಕ್ಯಾನಿಂಗ್ ಬರದೆ, ಮೇದಾಗ ಸ್ಕ್ಯಾನಿಂಗ್ ಬರೋದು ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡ್ರಿ, ಇದು ಸಿಕ್ಸ್ ಪಾಯಿಂಟ್ ಫೈವ್ ಅದ. ಇಲ್ಲಿ no stones, no evidence of stone, ಪಿತ್ತಕೋಶದ ಕಲ್ಲು ಹೋಗೇ ಬಿಟ್ಟದ. ಇಲ್ಲಿ ಲೆಫ್ಟ್ ಕಿಡ್ನಿದಾಗ ಕಲ್ಲು ಅದ, ಇಲ್ಲಿ ಲೆಫ್ಟ್ ಕಿಡ್ನಿ ಕಲ್ಲಿಲ್ಲ, ಇಲ್ಲಿ ರೈಟ್ ಕಿಡ್ನಿದಾಗ ಕಲ್ಲ ಇಲ್ಲ, ಇಲ್ಲಿ ರೈಟ್ ಕಿಡ್ನಿದಾಗ ಕಲ್ಲು ಬಂದದ. ಅಂದ್ರೆ ಇವನಿಗೆ ಕಲ್ಲು ತಯಾರಾಗೋದು ಇದೂನೇ ಅದ, ಅಂದ್ರೆ ಅವನಿಗೆ ಡೆವಲಪ್ ಆಗಿಬಿಟ್ಟದ ಎರಡು ಕಿಡ್ನಿದೊಳಗೆ. ಸೊ ಅದು ಕಂಟಿನ್ಯೂ ನಮ್ಮ ಟ್ರೀಟ್ಮೆಂಟ್ ತೊಗೊಂಡು ಬಳಿಕ ಆಲ್ಮೋಸ್ಟ್ ಹಾರ್ಡ್ಲಿ ಬರೀ ಎರಡು ತಿಂಗಳು ಇವ ನಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರಿಂದ ಇವಂದು ಕಿಡ್ನಿ ಸ್ಟೋನ್ ಹೋಗ್ಯದ, ಲೆಫ್ಟ್ ಕಿಡ್ನಿ ಸ್ಟೋನ್ ಹೋಗ್ಯದ, six point five M M liver ಕಿಡ್ನಿದು stone ಹೋಗ್ಯದ. ಇವೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್, ಆ ಪೇಷಂಟ್ ಇಲ್ಲೇ ಬಿಟ್ಟು ಹೋಗುತ್ತದ. ಸೊ ಈ ಥರ ಕಿಡ್ನಿ ಸ್ಟೋನ, ಲಿವರ್ ಸ್ಟೋನ, ಮೂಲವ್ಯಾಧಿ ಭಯಂಕರ ಜಡ್ಡಿಗೆ ಹೋಮಿಯೋಪತಿ ರಾಮಬಾಣ ಅದ. ಹೋಮಿಯೋಪತಿ ಯಾವ ಯಾವುದೇ ಕಾರಣಕ್ಕೂ ಫೇಲ್ ಇಲ್ಲ.
ಹೋಮಿಯೋಪತಿ ಡಾಕ್ಟರ್ ಫೇಲ್ ಇರ್ಬೋದು, ಹೋಮಿಯೋಪತಿ ಫೇಲ್ ಇಲ್ಲ. ಯಾಕಂದ್ರೆ ಡಾಕ್ಟ್ರದು ಅನುಭವ ಮೇಲೆ ಹೋಗ್ತದೆ. ಯಾಕಂತಂದ್ರೆ ನಮ್ಮಲ್ಲೆಲ್ಲ ಹೋಮಿಯೋಪತಿ ಅಂದರೆ ಸಾಬುದಾಣಿ ಗೋಳಿದು ಎಲ್ಲರಿಗೆ ಕಾಮನ್ ಆಗಿ ಅವೇರ್ನೆಸ್ ಇರೋದು ಸಾಬುದಾಣಿ ಗೋಳಿ ಹೋಮಿಯೋಪತಿ ಅಂತಾರೆ. ಸಾಬುದಾಣಿ ಗೋಳಿ ಇರೋದು ಹೌದು, ಅದು ಫಿಫ್ತ್ ಎಡಿಷನ್ ಅಂತೀವಿ ನಾವು, ಸೆಂಟಿಸಿಮಲ್ ಸ್ಕೇಲ್. ನಮ್ಮಲ್ಲಿ decimal scale, centesimal scale, then fiftesimal scale. ನಾವು ಫಿಫ್ಟಿ ಸಿಮಲ್ ಸ್ಕೇಲ್ ಪ್ರಾಕ್ಟೀಸ್ ಮಾಡ್ತೀವಿ. ಅಂದರೆ ಇದು ಲೇಟೆಸ್ಟ್ ಮೆಡಿಸಿನ್. ಲೇಟೆಸ್ಟ್ ಅಂದ್ರೆ ಭಯಂಕರ. ನಿಮ್ಗೆ ನಾ ತೋರಿಸ್ತೀನಿ ಹೆಂಗೆ ತಯಾರು ಮಾಡ್ತೀವಿ ನಾವು ಮೆಡಿಸಿನ್, ಎಷ್ಟು ಸೂಕ್ಷ್ಮದ ಅನ್ನೋದು. ಒಂದು ಸಣ್ಣ ಕಾಳಿನಿಂದ ಒಂದು ಸಾಸಿವೆ ಕಾಳಿನಟ್ಟು ಗೋಳಿದಿಂದ ನಾವು ಔಷಧಿ ತಯಾರು ಮಾಡ್ತೀವಿ. ಅದು ಏಯ್ಟಿ ಎಮ್ ಎಲ್ ತನಕ ಔಷಧಿ ತಯಾರು ಮಾಡ್ತೀವಿ. ಯಾವುದೇ ಸೈಡ್ ಇಫೆಕ್ಟ್ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಪ್ರಾಕ್ಟೀಸ್ ಮಾಡೋದು ಸೆಂಟಿಸಿಮಲ್ ಪ್ರಾಕ್ಟೀಸ್. ಗೋಳಿ ಇರೋದು ಅದು ಸಾರಿ ಸಾರಿ ಗೋಳಿ ಇರೋದು ಸೆಂಟಿಸಿಮಲ್, ನಾವು ಪ್ರಾಕ್ಟೀಸ್ ಮಾಡೋದು ಫಿಫ್ಟಿ ಮಿಲಿಸಿಮಲ್. ಇದು ಈ ಥರ ನಾವು ನಾವು ಪ್ರಾಕ್ಟೀಸ್ ಮಾಡೋದು ಇದು ಫಿಫ್ಟಿ ಮಿಲಿಸಿಮಲ್. ಇದು ನಾವು ಒಂದು ಸಣ್ಣ ಗೋಲಿ ಹಾಕಿ ಇದು ಮೆಡಿಸಿನ್ ತಯಾರು ಮಾಡ್ತೀವಿ. ಸೈಡ್ ಇಫೆಕ್ಟ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ನಿಮ್ದು ಎಂಥ ಜಡ್ಡು ಇದ್ರೂ ಇದೇ ಔಷಧದಾಗ ನೀರಾಗ ಹಾಕಿ ಕುಡಿಯೋದಿರ್ತದೆ. ಹಿಂಗೆ ಈ ಥರ ಹಿಂಗೆ ಸ್ಟ್ರೋಕ್ ಹೊಡೆದು ಕುಡಿಯೋದಿರ್ತದೆ. ಪ್ರತಿ ಸರಿ ಹತ್ತು ಸರಿ ಐದು ಸರಿ. ಅಂದರೆ ಕೆಲವು ಮಕ್ಕಳಿಗೆ ಜಾಸ್ತಿ ಹೊಡೆದ್ರೆ ನಡೀತದೆ, ವಯಸ್ಸಾದವ್ರಿಗೆ ಸ್ಟ್ರೋಕ್ ಐದೇ ಹೊಡಿಬೇಕು, ಹುಚ್ಚಿದ್ದವ್ರಿಗೆ ಸ್ಟ್ರೋಕ್ ಇಪ್ಪತ್ತು ಹೊಡೆಯೋದು. ಅಂದರೆ ಜಡ್ಡಿನ ಮೇಲೂ ಸ್ಟ್ರೋಕ್ ಹೊಡೆಯೋದಿರ್ತದೆ. ಇದ್ರ ಮೇಲೆ ಅದ ನೋಡ್ರಿ ಇದೆಲ್ಲ ಸ್ಟ್ರೋಕ್ ಎಷ್ಟು ಹೊಡಿಬೇಕು ಅನ್ನೋದು, ಒಂದರಿಂದ ಹತ್ತು ಸ್ಟ್ರೋಕ. ಸೊ ಡೋಸ ಯಾವಾಗ ತೊಗೋಬೇಕು, ಏನು ಮೆಡಿಸಿನ್. ಹೋಮಿಯೋಪತಿದಾಗ ಇಲ್ಲಿ ತನಕ ನಿಮ್ಗೆ ಯಾವ ಡಾಕ್ಟ್ರನ್ನ ಚಾಲೆಂಜ್ ಮಾಡಿ ಹೇಳ್ತೀನಿ, ಮೆಡಿಸಿನ್ ಏನು ಕೊಡ್ತೀನಿ ಅಂತ ಯಾರೂ ಹೇಳಲ್ಲ. ನಾವು ಓಪನ್ ಆಗಿ ಮೆಡಿಸಿನೇ ನಾವು ಏನು ಕೊಡ್ತೀವಿ ಅನ್ನೋದು ನಿಮಗೆ ಬರೆದು ಕೊಡ್ತೀವಿ, ಪೇಷಂಟ್ಗೆ ಬರೆದು ಕೊಡ್ತೀವಿ. ಪೇಷಂಟ್ಗೆ ನಾವು ಮೆಡಿಸಿನ್ನೇ ಕಾಲಮ್ ಇದು ಮಾಡೀವಿ. ಇದೇ ಮೆಡಿಸಿನ್ ಈ ಮೆಡಿಸಿನ್ ಅಂತ ನಾವು ಹೆಸರು ಬರೆದು ಕೊಡ್ತೀವಿ. ಯಾಕೆ ನಾವು ಬರೆದು ಕೊಡ್ತೀವಿ ಅಂದ್ರೆ ನಾವು ಒಟ್ಟು ಚಾಲೆಂಜಿಂಗ ಕಾನ್ಫಿಡೆನ್ಸ್ ಇದೀವಿ ಅಂತೇಳಿ ಔಷಧ ಹೆಸರು ಸುದೇ ನಾವು ಬರೆದು ಕೊಡ್ತೀವಿ ಪೇಷಂಟ್ಗೆ. ಸೊ ನಮ್ಮಲ್ಲಿ ಇನ್ಫರ್ಟಿಲಿಟಿ ಇಪ್ಪತ್ತು ವರ್ಷ ಮಕ್ಕಳಲ್ಲಾರ್ದವ್ರಿಗೆ ಎಷ್ಟೋ ಪೇಷಂಟ್ಗಳಿಗೆ ಮಕ್ಕಳಾಗುತ್ತವ. ಈಗ ಹೆಣ್ಮಕ್ಳದ್ದು ಡೇಟ್ ಸಮಸ್ಯೆ, ಗರ್ಭಕೋಶದಾಗ ಗಂಟಾಗೋದು. ನಿಮ್ಗೆ ಇನ್ನೊಂದು ಗರ್ಭಕೋಶದಾಗ ಗಂಟಾಗೋದು ತೋರಿಸ್ಬೇಕಂತಂದ್ರೆ ಈಗ ರೀ ಗರ್ಭಕೋಶದಾಗ ಗಂಟ ಇಲ್ಲಿ ನೀವು ಸ್ಪ್ ಜರ ಫೋಕಸ್ ಮಾಡಿದ್ರಿ ಅಂತಂದ್ರೆ ಫೈಬ್ರಾಯ್ಡ್ ಇದು ನೋಡ್ರಿ, ಇದು fibroid fibroid size four point eight, four point five, four point seven means three dimensional ಕೊಟ್ಟಾನ. ಯಾವಾಗ ಇಪ್ಪತ್ತೆರಡರಾಗ. ಈಗ ಇವ್ರು ಪೇಷಂಟ್ ಭಾಳ ಮಾಡ್ಕೊಂಬಂದ್ರೆ ನಿಮ್ಗೆ ಲಾಸ್ಟ್ ಒಂದೇ ಓದ್ಬಿಡ್ತೀನಿ ನಾನು. ಈಗ two point six into two point four two dimension ಆಯಿತು, ಟೂ ಡಿ ಆಯಿತು. ಮತ್ತು ಕ್ವಶನ್ ಮಾರ್ಕ್ ಇಟ್ರೆ ಫೈಬ್ರಾಯ್ಡ್ ಅದ ಏನಂತೇಳಿ. ಕ್ವಶನ್ ಮಾರ್ಕ್ ಅಂತಂದ್ರೆ ಫೈಬ್ರಾಯ್ಡ್ ಆದೇನು, ಟೂ ಪಾಯಿಂಟ್ ಟು ಏನೋ ಐತಿ, ಟೂ ಪಾಯಿಂಟ್ ಟೂ ಅದ, ಇದು ಏನು ಫೈಬ್ರಾಯ್ಡ್ ಇರ್ಬೋದು ಅಂತ ಕ್ವಶನ್ ಮಾರ್ಕ್ ಇಟ್ರೆ. ಬಟ್ ಇದು hundred percent fibroid size difference ಗೊತ್ತಾಯ್ತು, ಮೆಡಿಕಲ್ ಟರ್ಮಾಗ ಗೊತ್ತಾಯ್ತು ನೋಡ್ರಿ. ಇದು ತ್ರೀ ಡೈಮೆನ್ಷನ್, ಅದು ಟೂ ಡೈಮೆನ್ಷನ್ ಕ್ವಶನ್ ಮಾರ್ಕ್ ಇಟ್ರೆ. <coughs> ಸಾರಿ, ಇದೇ ಥರ ನಿಮ್ಮದು ಕ್ಯಾನ್ಸರ್ದು ಹೇಳ್ತಾ ಇದ್ದಲ್ಲ ನಾನು.
ಸರ್, ಮನೆ ಮದ್ದು ಸರ್ ಕಿಡ್ನಿ ಸ್ಟೋನ್ಗೆ?
ಕಿಡ್ನಿ ಸ್ಟೋನಿಗೆ ಮನೆ ಮದ್ದು ಅಂತ ಏನಿರಲ್ಲ. ಅದು ಒಂದು ಸರಿ ಬತ್ತು ಅಂದ್ರೆ ಹೋಗಲ್ಲ.
ಹ್ಮ್
ಬಟ್ ಏನಾಗ್ಯದ, ಒಬ್ಬೊಬ್ರು ಶರೀರ ಗುಣದರ ಮೇಲೆ ಹೇಳ್ದಲ್ಲ ನಾನು, ಇಮ್ಯುನಿಟಿ ಮೇಲೆ. ಈಗ ಒಬ್ರಿಗೆ ಆರು ತಿಂಗಳದಾಗೆ ಆಗ್ತದೆ, ಒಬ್ರಿಗೆ ಆರು ವರ್ಷನಾಗ ಆಗ್ತದೆ. ಆರು ವರ್ಷ ಆದವ ಏನಾಗ್ತಾನಂದ್ರೆ, ಏನು ನನಗೆ ಆರಾಮಾಗ್ಯದ ಅಂತ ಅನ್ಕೋತಿರ್ತಾರೆ, ಒಳಗಿಂದ ಏನು ಗೊತ್ತಿರಲ್ಲ ಅವ್ನಿಗೆ. ಸೊ ಆರು ತಿಂಗಳದವ್ರಿಗೆ ಮೆಲ್ಲ ಮೆಲ್ಲ ನನಗೆ ಆತದ ಆರು ತಿಂಗಳಿಗೆ ಅವ್ನಿಗೆ ಫಿಕ್ಸ್ ಗೊತ್ತಿರ್ತದೆ. ಇವನಿಗೆ ಆರು ವರ್ಷ ಆದ್ಮೇಲೆ ಹೌದಲ್ಲ ಮತ್ತೆ ಐತಲ್ಲ ಅನ್ನೋದು ಲೆಕ್ಕ ಆಗ್ತದೆ. ಸೊ ಮನೆ ಮದ್ದಂತೂ ಯಾವುದೂ ಇಲ್ಲ. It is purely disease, developed disease. ಅಂದ್ರೆ ನಮ್ಮ ಹೋಮಿಯೋಪತಿದೊಳಗೆ ಸೋರಾ ಅಂತ ಇರ್ತದೆ ಜಡ್ಡ, ಸೈಕೋಸಿಸ್ ಅಂತ ಇರ್ತದೆ, ಸಿಫಿಲಿಸ್ ಅಂತ ಇರ್ತದೆ. ಒಟ್ಟು ಮೂರು ಥರ ನಾವು ಯಾವುದೇ ಜಡ್ಡು ಇರಲಿ ಜಗತ್ತಿನ ಮೂರು ಥರ ನಾವು ಡಿವೈಡ್ ಮಾಡ್ತೀವಿ. ಸೋರಾದಾಗ ನೈಂಟಿ ಏಯ್ಟ್ ಪರ್ಸೆಂಟ್ ಜಡ್ಡು ಸೋರಾ, ಈ ಕಿಡ್ನಿ ಸ್ಟೋನ್ ಅದೆಲ್ಲ ಸೋರಾ. ಸೈಕೋಸಿಸ್ ಅಂತಂದ್ರೆ ಅವು ಸೆಕ್ಷುವಲಿ ಇದಕ್ಕೆ ಸಂಬಂಧಪಟ್ಟದ್ದು two percent. So sycosis and syphilis ಎರಡು ಪರ್ಸೆಂಟ್ ಇರ್ತದೆ. ನೈಂಟಿ ಏಯ್ಟ್ ಪರ್ಸೆಂಟ್ ಎಲ್ಲ ಜಡ್ಡು ಸೋರಾ. ಸೊ ಈ ಸೋರಾ ಹೆಂಗಂತಂದ್ರೆ, ಈಗ ಹಿಂದ್ಕಿಂದ ಇದ್ರೊಳಗೆ ಒಬ್ಬರು ಸ್ವಾಮಿಗಳು ಗುರುಗಳು ಇರ್ತಿದ್ರು. ಅವ್ರದ್ದು ಎಂಥ ಅಗಾಧ ಶಕ್ತಿ ಅಂದ್ರೆ ಬರೀ ಕೈ ಇಟ್ಟರೆ ಆರಾಮ ಆಗ್ತಿತ್ತು. ಅಂದ್ರೆ ಪಾಸಿಟಿವ್ ಎನರ್ಜಿ ಅವರು ಟ್ರಾನ್ಸ್ಫರ್ ಮಾಡ್ತಿದ್ರು. ಟ್ರಾನ್ಸ್ಫರ್ ಆಯ್ತಂದ್ರೆ ಆ ಪೇಷಂಟ್ಗೆ ಅಥವಾ ಮನುಷ್ಯಾಗ ತ್ರಾಸ ಇರೋನಿಗೆ ನೆಗೆಟಿವ್ ಎನರ್ಜಿ ಹೋಗಿಬಿಡ್ತಿತ್ತು ಈ ಈ ಗುರುಗಳು ಶಕ್ತಿದಿಂದ. ಸೊ ಆ ಥರ ನಮ್ಮದು ಸೋರ ಅನ್ನೋದು ಏನದಲ್ಲ, ಒಬ್ಬ ಡಾಕ್ಟರ್ ಆಗಿನೂ ಅಟ್ಟು ಪ್ಯೂವರ್ ಅಟ್ಟು ಪರ್ಫೆಕ್ಟ್ ಇರಬೇಕು. ಅದು ನಾವಂತೂ ಇಲ್ಲ ಇರೋ ಕಾಲ ಈಗಿನ ಕಾಲಮಾನದಾಗ ಆ ಶಕ್ತಿ ಬೇಡ, ನಾವು ಪ್ರಾಕ್ಟಿಕಲಿನೇ ಓದ್ತೀವಿ. ಸೋರಾ ಮೀನ್ಸ್ ಒಂದು ತಾಯಿಗೆ ಐದು ಮಕ್ಕಳು ಅಂದ್ರೆ ಐದು ಮಕ್ಕಳು ಬೇರೆ ಬೇರೆನೇ ಹುಟ್ಟಿರ್ತಾರೆ, ಒಂದೇ ಥರ ಹುಟ್ಟಲ್ಲ. ಐದು ಮಕ್ಕಳು ಈಗ ಅವರು ಗಂಡ ಹೆಂಡತಿ ಇಬ್ಬರು ಬೆಳಗಿರ್ತಾರೆ, ಮಗು ಕರ್ಗೆ ಹುಟ್ಟಿರ್ತದೆ. ಸೊ ಫಾಲ್ಟ್ ಎಲ್ಲಿ ಅಂತಂದ್ರೆ ಸೋರಾ ಫಾಲ್ಟ್, ಅದು ಜೆನೆಟಿಕ್ಸ್ ಬೌನ್ಸ್ ಆಗಿ ಬಂದಿರ್ತದೆ. ಮತ್ತು ಸೋರಾದೊಳಗೆ ಈಗ ನೋಡ್ರಿ, ನಿಮಗೂ ಗೊತ್ತಿಲ್ಲ, ಈ ಕೊರೋನಾ ನಾವು ನೀವೆಲ್ಲ ಅನುಭವಿಸಿದೀವಿ. ಇನ್ನು ಇಪ್ಪತ್ತೈದು ವರ್ಷ ಬಿಟ್ಟು ನೋಡಿದ್ರೆ ಈಗ ಇನ್ನು ಮೇಲೆ ಹುಟ್ಟಿದ ಮಕ್ಳಿಗೆ ಕೊರೋನಾ ಹಿಂಗೆ ಬಂದಿತ್ತು ಭಯಂಕರ ಇದ್ದು ನಂಬಲ್ಲ, ಅವ್ರು ಲೈಟ್ ತಗೋತಾರೆ. ಸೊ ಹಂಗೆ ಹಿಂದಕ್ಕೆ ಏನಂದ್ರೆ ಲೆಪ್ರೋಸಿ ಅಂತ ಇತ್ತು, ಕುಷ್ಠರೋಗ, ಮತ್ತು ಇದು ಪ್ಲೇಗ್ ಅಂತಿತ್ತು. ಅವು ನಾವು ಇದು ಮಾಡೀವಿ, ಲೈಟಾಗಿ ತೊಗೊಂಡಿವಿ. ಸೊ ಅದ್ರದ್ದೆಲ್ಲ ಜಡ್ಡುಗಳು ಇನ್ನೂ ಜಗತ್ತಿನಾಗ ಅವನೇ, ಆದ್ರೆ ಅದ್ರದ್ದು ಫಾರ್ಮ್ಗಳು ಚೇಂಜ್ ಆಗ್ಯಾವ, ಹೆಸರುಗಳು ಚೇಂಜ್ ಆಗ್ಯಾವ. ಆದ್ರೆ ಮನುಷ್ಯಾಗ ಮತ್ತು ಅವು ಬಾಧಕ ಮಾಡೋದು ಮಾಡೋದೇ ಯಾವಾಗ ಮಾಡ್ತಾನೆ ಮನುಷ್ಯ, ಯಾವಾಗ ಮೆಂಟಲಿ ಸ್ಟ್ರೆಸ್ನಾಗ ಬರ್ತಾನೆ. ಈಗ ಒಂದು ಸಿಂಪಲ್ ನಮ್ದು ಹೋಮಿಯೋಪತಿ ಅಥವಾ ನಮ್ಮ ನಾವು ಮೇಜರಾಗಿ ಮೈಂಡಿಗೆ ಇದು ಕೊಡ್ತೀವಿ ಹೋಮಿಯೋಪತಿದಾಗ. ತಲೆನೇ ಯಾಕೆ ಮ್ಯಾಲ ಇಟ್ಟನ್ ದೇವ್ರ ಅನ್ನೋದಕ್ಕೊಂದು ಕಾರಣ ಬೇಕಲ್ಲ. ಬಾಯಿ ಮ್ಯಾಲದ ಸಂಡದ ಜಾಗ ತೆಳಗದ. ಯಾಕೆ ಬಾಯಿ ಮ್ಯಾಲ ಸಂಡದ ಜಾಗ ತೆಳಗದ ಅಂದ್ರೆ ಕಲ್ಲು ಮ್ಯಾಲ ಹೋಗಿದ್ರೆ ತೆಳಗೆ ಬೀಳ್ತದೆ. ಗುರುತ್ವಾಕರ್ಷಣೆ ಶಕ್ತಿ ಚಂದ್ರಲೋಕದಾಗ ಇಲ್ಲ. ಸೊ ಹಂಗೆ ನಾವು ಇಲ್ಲಿ ಉಂಡ್ರೆ, ಊಟ ಮಾಡಿದ್ರೆ ನ್ಯಾಚುರಲ್ ಆಗಿ ತೆಳಗಿಳ್ಕೋತ ಬರಲಿ ಅಂತ ದೇವರು ನಮ್ಮ ಸೃಷ್ಟಿನ ಈ ಥರ ಬಾಡಿ ಸೃಷ್ಟಿ ಮಾಡ್ಯಾನ. ಸೊ ತಲೆ ಯಾಕೆ ಮ್ಯಾಲದ ಅಂತಂದ್ರೆ ಎಲ್ಲ ಇಂಪಾರ್ಟೆಂಟ್ ಇರೋದು ಇಲ್ಲೇ. ಇದೆಲ್ಲ ಇದು ಇಲ್ಲಿದಿಂದ ಹಾರ್ಮೋನ್ ಈಗ ರಿಲೀಸ್ ಆಗೋದ್ರಿಂದ ನಮ್ಮ ಬಾಡಿ ಎಲ್ಲ ನಡೀತದೆ. ಈಗ ಮೂಗನಾಗ ಬಂದ್ರೆ ಸುಂಬಳ, ಕಣ್ಣಾಗ ನೀರು, ಬಾಯಾಗ ಜ್ವಲ್ಲ, ಕಿವ್ಯಾನ್ ಇದು ಹಿಂಗೆಲ್ಲ ಸಿಕ್ರಿಷನ್ಸ್ ಎಲ್ಲ ಲಿಕ್ವಿಡ್ ಒಂದು ಒಂದೇ ಶರೀರಕ್ಕೆ ಬೇರೆ ಬೇರೆ ಹೆಂಗವ, ಸೊ ಆ ಥರ ಹಾರ್ಮೋನ್ಗಳು ಎಲ್ಲದಕ್ಕೂ ಬೇರೆ ಅವು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜಗತ್ತೊಳಗೆ ಇಂಜಿನಿಯರಿಂಗ್ ಫೀಲ್ಡ್ ಎಷ್ಟು ಡೆವಲಪ್ ಆಗ್ಯದ, ನಾವು ಮೆಡಿಕಲ್ ಫೀಲ್ಡ್ದವರು ಅವರು ಡೆವಲಪ್ ಆದಟ್ಟು ಫಿಫ್ಟಿ ಪರ್ಸೆಂಟ್ ಇನ್ನೂ ಆಗಲಿಕ್ಕಾಗಿಲ್ಲ,
ಹ್ಮ್
ಇನ್ನೂ ಆಗ್ಲಿಕ್ಕಾಗಿಲ್ಲ. ನೀವು ಕೊರೋನಾ ವೈರಸ್ ಎಷ್ಟು ತಳಿ ಕಂಡು ಹಿಡಿದ್ರಿ, it is never ending. ಇದು ನೆವರ್ ಎಂಡಿಂಗ್. ಇದು ಕಡಿಮೆ ಇದಕ್ಕೆ ಇದು ಏನಂತೀರಿ ಸೈಂಟಿಫಿಕ್ ರಿಸರ್ಚ್ ಇದಕ್ಕೆ ಮುಗಿಯಪ್ಲೇ ಇಲ್ಲ. ಇಂಜಿನಿಯರಿಂಗ್ ಫಿಕ್ಸ್ ಇರ್ತದೆ, ಎರಡು ಎರಡು ನಾಲ್ಕೇ ಆಗ್ಬೇಕು. ಇದರ ಕೊರೋನಾ ವೈರಸ್ ಅದೇ ಅಂತಂದ್ರೆ ಏ ಮತ್ತೆ ಬೇರೆ ಬಂದದ ಅಂತಾರೆ.
ಹ್ಮ್ ಹ್ಮ್.
So it is never ending. ಅದರಷ್ಟು ನಾವು ಕಾಂಪಿಟೇಟಿವ್ ಇಂಜಿನಿಯರಿಂಗ್ ಫೀಲ್ಡ್ ಎಷ್ಟು ಡೆವಲಪ್ ಆಗಿದೆ ಅಷ್ಟು ನಮ್ಮದು ಇದು ಮೆಡಿಕಲ್ ಫೀಲ್ಡ್ ಡೆವಲಪ್ ಆಗಲಿ, ಇನ್ನೂ ಭಾಳ ಡೆವಲಪ್ ಆಗಬೇಕು.